ಯಶ್ ಬಂದಿರೋ ನನ್ನ ಪ್ರೀತಿಯಿಂದ ಇನ್ನೇನ್ ನಾನು ಬರದ ಈ ದಿನ ಕರ್ನಾಟಕದಲ್ಲಿ ಬರ್ತೀನಿ ಒಂದಲ್ಲ ಒಂದಿನ. ಬರ್ಸ್ತಾರ ದೇವ್ರು, ನನ್ನ ಬಿಟ್ಕೊಡಲ್ಲ. ನೇತಾಕ್ತೀನಿ ನಿಮ್ಮನ್ನೆಲ್ಲ, ಮಾಟ ಮಂತ್ರ ಮಾಡಿಸಿ ಕೊಳ್ಳೇಗಾಲದಲ್ಲೇ ಮಾಡಿಸ್ತೀನಿ, ಮಾಟುವ ಮಾಡಿಸ್ಬಿಡ್ತೀನಿ. ಪಾಪ ಎಲ್ಲ ಸತ್ತೋಗ್ಬಿಡ್ತೀರಾ ಅಂತ ನಂಗೆ ಭಯ ಅಷ್ಟೆ. ಕೊಳ್ಳೇಗಾಲದಲ್ಲಿ ಅಮಂದ ಪೂಜಾರಿ, ಸುರೇಶ್ ಏನು ದುಡ್ಡು ಕೊಟ್ಟಿದೀಯಾ ಎಸ್ ಅನ್ನು ಅಂತ. ಎದುರು ಕೌಂಟ್ ಆದ್ರೂ ಮಾಟ ಗ್ಯಾರಂಟಿ. ಇಲ್ಲ ಬೇಡ, ನನ್ ಜನ ಒಳ್ಳೆಯವರು, ಮಾಟ ಮಂತ್ರ ಏನು ಬೇಡ ಕೊಳ್ಳೇಗಾಲದಲ್ಲಿ ಅಂತ ಹೇಳಿದ್ದೀನಿ. ಬಟ್ ಕಮೆಂಟ್ ಹಾಕ್ತೆ ನಾಟಕ ಆಡಿದ್ರು ಅಷ್ಟೇಯ, ಮಾಟ ಮಾಡಿಸ್ತಾ ಇರೋದೆಯಾ. ಓಕೆ ಬ್ರದರ್ಸ್, ನಾನು ಮಾತಾಡಿರೋದೆಲ್ಲ ನಿಮ್ಮ ಒಳ್ಳೇದಕ್ಕೋಸ್ಕರ ಸತ್ಯ. ನಾನು ಹೋಗಿ ಬರುವೆ. ಶುಭರಾತ್ರಿ. ನೆಮ್ಮದಿಯಾಗಿ ನಿದ್ದೆ ಮಾಡಿ. ಇಂಡಿಯನ್ ಕರ್ನಾಟಕದಲ್ಲಿ ಕಲಿಯುಗದಲ್ಲಿ ಪಬ್ಲಿಕ್ ಓಟ್ ಹಾಕಿ ನಿಮ್ ಜೀವನ ಇಷ್ಟೇಯ. ನೀವು ಇನ್ನೊಬ್ರ ಹತ್ರ ಗ್ವಾಗರಿಬೇಕು, ರಾಯಲ್ ಆಗಿ ನೀವು ರಾಯಲ್ ಆಗಿದ್ರು ಇನ್ನೊಬ್ರ ಹತ್ರ ಗೋಗರಿಲೇಬೇಕು. ನೀವು ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ನೀವು ಓಟ್ ಹಾಕಿದೀರ. ನೀವು ರಾಯಲ್ ಆಗಿದ್ರೆ ಅವನು ಕಾಯಿಲೆ ಬಂದ್ಬಿಡುತ್ತೆ. ಬಟ್ ಜನ ಪರ ನಿಂತ್ಕೊಬಿಡಿ, ಒಳ್ಳೇದಾಗುತ್ತೆ. ಜನ ಪರ ನಿಂತ್ಕೋಬೇಕು ನೀವು. ಆ ಜನ ಪರ ನಿಂತ್ಕೊಳ್ಳೋರು ಏನ್ ಮಾಡಿದ್ದಾರೆ, ನೂರ್ ನೂರು ರೂಪಾಯಿಗೆ ಓಟ್ ಹಾಕ್ಬಿಟ್ಟವ್ರೆ ಪಾಪ, ದುಡ್ಡೇ ಕಂಡಿಲ್ಲ ಅವರು. ಅಲ್ಲಪ್ಪ, ಒಗ್ಗಟ್ಟು ಅನ್ನೋದು ಇದ್ದಿದ್ರೆ ನೀವೇ ರಾಜಕೀಯ ನಡೆಸ್ಕೋಬೋದಾಗಿತ್ತಲ್ಲ, ನಿಮ್ಗೆ ಯಾಕೆ ನಾಯಕ ಬೇಕು? ಕರ್ನಾಟಕದಲ್ಲಿ ನಿಮ್ಗೆ ಏನಕ್ಕಪ್ಪ ನಾಯಕ ಬೇಕು? ನೀವೇ ಅದರ್ ಕ್ಯಾಸ್ಟ್, ನೀವೇ ಒಗ್ಗಟ್ಟಾಗಿ ಬಲಿಷ್ಠವಾಗಿ ನಿಲ್ಲಿ. ನಿಮ್ಗೆ ಏನಕ್ ಬೇಕು ರಾಜಕೀಯ? ಅಲ್ಲೊಬ್ಬ ಮುಖ್ಯಮಂತ್ರಿ ಏನಕ್ ಬೇಕು ನಿಮ್ಗೆ? ಅವಶ್ಯಕತೆ ಇಲ್ಲ, ಅದು ಒಂಚೂರು ಅವಶ್ಯಕತೆ ಇಲ್ಲ. ನೀವೇ ಬುದ್ಧಿವಂತರಾಗಿ, ನೀವೇ ರಾಜಕೀಯ, ನೀವೇ ಎಲ್ಲ ಒಗ್ಗಟ್ಟಾಗಿ, ನೀವೇ ಎಲ್ಲ ನಡೀಸ್ಕೊಂಡು ಹೋಗಿ. ಯೋಚನೆ ಮಾಡಿ ಕೂತ್ಕೊಂಡು ಕರ್ನಾಟಕದಲ್ಲೇ ನೀವೇ. ಆಕ್ಚುಲಿ ನಮ್ಗೆ ರಾಜಕೀಯ ಬೇಡ, ಅದು ಚಂದಿಲ್ಲ. ಅದು ಆಗಿನ ಕಾಲದಲ್ಲಿ ರಾಜರಿದ್ರು, ಹಂಗೆ ಯಾರು ಒಬ್ಬ ಒಳ್ಳೆ ರಾಜ ಬರ್ತಾನೆ, ನಮ್ ಪಿ ಪಿ ಕೃಷ್ಣನೇ ಬರ್ತಾನೆ.
ಹಂಗೆ ನಮ್ಗೆ ರಾಜಕೀಯ ಬೇಡ, ರಾಜ ಬೇಕು ಅಷ್ಟೇ. ಯಾರು ಒಳ್ಳೆಯವ್ರು ಬರ್ತಾರೆ, ಓಟ್ ಹಾಕ್ಬಿಡಿ ಅಷ್ಟೇ. ಏನ್ ಏನ್ ನಮ್ಮ ಹಕ್ನ ಮಾರ್ಕಂದಾಗೆ ಅದೇನೋ ಓಟ್ ಹಾಕೋದು ನಮ್ಮ ಹಕ್ಕು ಬೇಡ, ಹಾಕದೇ ಬೇಡ. ದೇವ್ರಿಗೋಸ್ಕರ ಹೇಳಿ, ನನ್ನ ಕಡೆಯಿಂದ ಒಳ್ಳೇದಾಗಿತ್ತೆ, ನಾನು ಜೀವನ ಎತ್ತ ಹೇಳಲ್ವಾ? ಓಟ್ ಹಾಕದೇ ಬೇಡ. ಆಕ್ಚುಲಿ ಕಲಿಯುಗ ನೀವು ಹೆಂಗೆಂಗೋ ತಿಳ್ಕೊಬಿಟ್ಟಿದ್ದೀರ, ಮೈಂಡ್ ಸೆಟ್ ಅಲ್ಲಿ ಹೆಂಗೆಂಗೋ ಹೋಯ್ತಾ ಅದು. ಅದಕ್ಕ ನೀವು ಅದ್ರ ಕಂಡೆಗೆ ಹೋಯ್ತಾ ಇದ್ರಿ ನೀವು ಕಲಿಯುಗದಲ್ಲಿ. ಬಟ್ ಆ ಕಲಿಯುಗನು ಸತ್ಯಯುಗ ಮಾಡ್ಬೋದು, ಆ ಹುಡುಗಿರ್ನ ನೋಡ್ ಕೂತ್ಕೋಬೋದು, ಇಷ್ಟೇ ನಿಮ್ ಜೀವನ. ಅಯ್ಯೋ ನಮ್ಗ ಆ ದೇವ್ರಿಗೂ ಸಾಕಾಗಿ ಸಾಕಾಗಿ ಆ ದೇವ್ರು ಬರಲ್ಲ. ಅದಕ್ಕೆ ಕರ್ನಾಟಕದಲ್ಲಿ ದೇವ್ರು ಬರಲ್ಲ. ಥೂ ತಿರ್ಗಿ ನಾನು ಅದಕ್ಕೆ ಇಷ್ಟು ಮಾತಾಡ್ತಿದ್ದೇನೆ ಇವತ್ತು ಗುರು. ಕರ್ನಾಟಕದಲ್ಲಿ ದೇವರು ಬರಲ್ಲ, ಏನಕ್ಕೆ ಬರಲ್ಲ? ಸಾಯಿಲಿ ಜನ ಇತ್ತೆ ಜನಗಳು ಅಂತ ಬರಲ್ಲ. ಅಲ್ಲ, ನಿಮ್ಮಗಳ ಬಗ್ಗೆ ನಾನೇನು ಧ್ವನಿ ಎತ್ಬೇಕು, ನಿಮ್ಮಗಳ ಬಗ್ಗೆ ನಾನೇನು ತಲೆ ಕೆಡಿಸ್ಕೋಬೇಕು? ಅಲ್ಲ, ಪಿ ಪಿ ಕೃಷ್ಣಯಿಂದ ನಿಮ್ಗಳನ್ನ ಹೊರಗ್ ಪಡೋದು ಇಲ್ಲ ನಾನು. ನಿಮ್ಗೆ ಇದಕ್ಕೆ ನಾವು ಇಷ್ಟೊಂದೆಲ್ಲ ಹೇಳ್ಬೇಕು? ಆಕ್ಚುಲಿ ನಿಮ್ಗಳೆಲ್ಲ ಯಾರ? ನಾನ್ ಬಂದಿದ್ದು ನಗಬೇಕು, ನಗಿಸ್ಬೇಕು ಅಂತ. ನಿಮ್ಮ ಸತ್ರೆ ಇಷ್ಟ, ಬಿಟ್ರೆ ಇಷ್ಟ, ನಂಗೆ ಏನಾಗ್ಬೇಕಾಯ್ತು? ನೀವು ನಿಮ್ಮನ್ನ ಹುಡುಗಿರ್ ನೋಡ್ಬೇಡ ಅಂದ್ರೆ ಬಿಟ್ಬಿಟ್ಟಿರ, ಹುಡುಗಿರ್ ನೋಡ್ತಿದ್ದೀರಿ. ನಿಮ್ಮ ನಾವು ಹೆತ್ತ ತಂದೆ ತಾಯಿಗಳ ಮಾತು.